ನಮಸ್ಕಾರ ಎಲ್ರಿಗೂ. ಎಲ್ರು ಚೆನ್ನಾಗಿದ್ದೀರಾ ಅಂತ ಹೇಳಿ ಭಾವಿಸ್ತಾ ಇದ್ದೀನಿ. ಈಗ ಮಳೆಗಾಲ ಎಲ್ಲ ಪ್ರಾರಂಭ ಆಯ್ತು. ನಮ್ಮ ಊರಲ್ಲಿ ಈಗ ಎಲ್ಲಿ ನೋಡಿದ್ರು ಉಂಟಲ್ಲ, ಆ ಗ್ರೀನರಿ ಇದೆ, ತುಂಬಾ ಗ್ರೀನರಿ ತುಂಬಿಕೊಂಡಿದೆ. ಈಗ ಈ ಸಮಯದಲ್ಲಿ ಪತ್ರೊಡೆ ಮಾಡುದಂತೂ ತುಂಬಾ ಫೇಮಸ್. ಒಂದು ಪತ್ರೊಡೆ ಮಾಡುದು ಹೇಗೆ ಅಂತ ಹೇಳಿ ಈ ವಿಡಿಯೋ ಮುಖಾಂತರ ನಾನು ನಿಮಗೆ ತೋರಿಸಿಕೊಡ್ತೇನೆ. ನೋಡಿ, ನಾನೊಂದು ತಡ್ಪೆ ತಗೊಂಡಿದ್ದೇನೆ ನೋಡಿ. ಇದು ತಡ್ಪೆ ಹೇಳುದು ನಾವು ನಮ್ಮ ಹಳ್ಳಿ ಭಾಷೆಯಲ್ಲಿ. ಅದೊಂದು ಚೂರಿ ಎಲ್ಲ ತಗೊಂಡು ಇಲ್ಲಿ ಪತ್ರೊಡೆದ ಎಲೆ ಉಂಟು ನೋಡಿ, ತುಂಬಾ ಒಳ್ಳೆ ಪತ್ರೊಡೆ ಎಲೆಗಳು ನೋಡಿ. ಈ ಜಾಗೆ ನೋಡ್ಕೊಳ್ಬೇಕು ನಾವು, ಈ ಪತ್ರೊಡೆ ಇರುವಂತ ಜಾಗ ಎಲ್ಲ ನೋಡ್ಬೇಕು. ಇದೆಲ್ಲ ಒಳ್ಳೆ ಜಾಗ ಇರಬೇಕು, ಕೆಸರು ಎಲ್ಲ ತುಂಬಾ ತುಂಬಿಕೊಂಡಿರಬಾರ್ದು. ಅಂತ ಜಾಗೆಯಲ್ಲಿರುವಂತ ಈ ಕೆಸುವಿನ ಎಲೆಗಳನ್ನು ನಾನು ತೆಗಿತೇನೆ ಫಸ್ಟಿಗೆ. ನೋಡಿ, ಫಸ್ಟಿಗೆ ತೆಗೆಯುವ ಎಲೆ ಎಲ್ಲ ತೆಗೆಯುವುದು ನೋಡಿ, ಹೀಗೆಲ್ಲ ತೆಗೆಯುವುದು. ಎಷ್ಟು ಒಳ್ಳೇದುಂಟು ಎಲೆ ನೋಡಿ. ಒಂದು ಇಪ್ಪತ್ತೈದು ಎಲೆ ತೆಗಿತೇನೆ ನಾನು. ಇಪ್ಪತ್ತೈದು ಎಲೆ ಇದ್ರೆ ನಂಗೆ ಪತ್ರೊಡೆಗೆ ಸಾಕು. ಅದಕ್ಕೆ ಒಂದು ಇಪ್ಪತ್ತೈದು ಎಲೆ ತಗೊಳ್ಳೋದು ನಾನು. ನಾಲ್ಕು ಕಪ್ಪು ಬೆಳ್ತಿಗೆ ಅಕ್ಕಿ ತಗೊಂಡಿದ್ದೇನೆ ನೋಡಿ. ಇದು ಬೆಳ್ತಿಗೆ ಅಕ್ಕಿ. ಅದೇ ಒಂದು ಕಪ್ ಆಗುವಷ್ಟು ಇದು ಕುಚ್ಚಲು ಅಕ್ಕಿ, ನಮ್ಮ ಊಟದ ಅಕ್ಕಿ. ಇದಕ್ಕೆ ಈಗ ನಾನು ನೀರು ಹಾಕಿ ಇಡ್ತೇನೆ. ಈ ರೀತಿಯಲ್ಲಿ ನೀರು ಎರೆದು ನಾಲ್ಕು ಗಂಟೆ ಇದನ್ನು ಚೆನ್ನಾಗಿ ನೆನೆಸ್ಬೇಕು. ಅದಕ್ಕೆ ಈಗ ನೀರು ಹಾಕಿ ಇಟ್ಟದ್ದು ನೋಡಿ, ಈ ರೀತಿಯಲ್ಲಿ ನೀರು ಹಾಕಿ ಹಾಕಿ ಇಡುದು ಆಯ್ತು. ನೋಡಿ, ಇದೆಲ್ಲ ತುಂಬಾ ಫ್ರೆಶ್ ಆದ ಎಲೆಗಳು ನೋಡಿ. ಈ ರೀತಿಯಲ್ಲಿ ಅದರ ತೊಟ್ಟೆ ಎಲ್ಲ ತೆಗೆದದ್ದು ನೋಡಿ. ನೋಡಿ, ಈಗ ಎಲೆಗಳನ್ನು ಯಾವ ರೀತಿಯಲ್ಲಿ ಹಿಡಿಯುವುದು ಅಂತೇಳಿ ನಾನು ತೋರಿಸ್ತೇನೆ. ನೋಡಿ, ಇಲ್ಲಿ ಒಂದರ ಮೇಲೆ ಒಂದು ಎಲೆಗಳನ್ನು ಈ ರೀತಿಯಲ್ಲಿ ಇಡುದು ನೋಡಿ, ಈ ರೀತಿಯಲ್ಲಿ ಇಡುದು. ಎಷ್ಟು ಫ್ರೆಶ್ ಆಗಿದೆ ಅಲ್ಲ ಎಲೆಗಳೆಲ್ಲ ನೋಡಿ. ತೊಟ್ಟೆ ಎಲ್ಲ ಇಲ್ಲೇ ಹಾಕಿದ್ದೇವೆ, ಅದು ಉಪಯೋಗ ಮಾಡ್ಲಿಕ್ಕಿಲ್ಲ, ಅದು ಬಿಸಾಡುದು. ನೋಡಿ, ಈ ರೀತಿಯಲ್ಲಿ ಇಡ್ ಇಡ್ತಾ ಹೋಗುದು.
Ase asale ase dum dum.
ನೋಡಿ, ಎಲೆಗಳನ್ನೆಲ್ಲ ಈ ರೀತಿಯಲ್ಲಿ ರೌಂಡ್ ಮಾಡ್ಕೊಳ್ಬೇಕು. ನಂತರ ಯಾವ ರೀತಿಯಲ್ಲಿ ಕಟ್ ಮಾಡೋದು ಅಂತ ಹೇಳಿ ಸಣ್ಣ ಸಣ್ಣದಕ್ಕೆ ಈ ರೀತಿಯಲ್ಲಿ ಕಟ್ ಮಾಡಬೇಕು. ಮಧ್ಯದಲ್ಲಿ ಒಂದ್ಸಲ ಕಟ್ ಮಾಡಿ ಅದರ ನಂತರ ಸಣ್ಣ ಸಣ್ಣ ಪೀಸ್ಗಳನ್ನಾಗಿ ಮಾಡೋದು. ನೋಡಿ ಎಷ್ಟು ಚೆನ್ನಾಗಿ ಮಾಡ್ತಾ ಇದ್ದಾರೆ ನೋಡಿ. ಅಂದ್ರೆ ಆ ಕಡೆ ಈ ಕಡೆ ಆ ಕಡೆ ಈ ಕಡೆ ಮಾಡಿಕೊಂಡು ಕಟ್ ಮಾಡಬೇಕಿದು. ಪೀಸ್ ಎಷ್ಟು ಸಣ್ಣದಾಗ್ತದೋ ಅಷ್ಟು ಒಳ್ಳೇದದು. ಕ್ಯಾಬೇಜ್ ಎಲ್ಲ ಕಟ್ ಮಾಡ್ತೇವಲ್ಲ, ಆ ರೀತಿಯಲ್ಲಿ ಸಣ್ಣ ಸಣ್ಣದಕ್ಕೆ ಇದನ್ನು ಕಟ್ ಮಾಡಬೇಕು. ನೋಡಿ, ಆ ಕಡೆ ಈ ಕಡೆ ತಿರುಗಿಸ್ತಾ ಇರಬೇಕು. ಆ ರೀತಿಯಲ್ಲಿ ಕಟ್ ಮಾಡಿ ಇಲ್ಲಿ ಹಾಕಿದ್ದೇವೆ. ಇದೆಲ್ಲ ನಾವು ಕಟ್ ಮಾಡಿ ಹಾಕಿದ್ದು ಈಗ ಆಲ್ರೆಡಿ. ಬಾಳೆ ಎಲೆಯನ್ನು ಬಾಡಿಸಿ ಮೊದಲಿಗೆ ತಗೊಳ್ತೇನೆ ನಾನು.
ಈಗ ಅಕ್ಕಿಯನ್ನು ಗ್ರೈಂಡ್ ಮಾಡಬೇಕು. ಮಿಕ್ಸಿಯಲ್ಲಿ ನಾನು ಮೆಣಸು, ಉಪ್ಪು, ಹುಳಿ ಹಾಕ್ಕೊಂಡು ಒಟ್ಟಿಗೆ ಅಕ್ಕಿಯನ್ನು ಕಡಿತೇನೆ. ಕಡಿದ ಅಕ್ಕಿಯನ್ನು ನಾವೊಂದು ಪಾತ್ರೆಗೆ ಹಾಕ್ತಾ ಇದ್ದೇನೆ. ನೋಡಿ, ಹಿಟ್ಟು ಮತ್ತು ಎಲೆಗಳನ್ನು ಈ ರೀತಿಯಲ್ಲಿ ಮಿಕ್ಸ್ ಮಾಡಬೇಕು. ನೋಡಿ, ಇದನ್ನು ಅಂದಾಜು ಪ್ರಮಾಣದಲ್ಲಿ ನಾವು ಹಾಕ್ಕೊಂಡು ಮಿಕ್ಸ್ ಮಾಡ್ತಾ ಇರೋದು. ಮತ್ತೆ ಸ್ವಲ್ಪ ಹಿಟ್ಟನ್ನು ಹಾಕಿದ್ದೇನೆ. ಅದೇ ರೀತಿಯಲ್ಲಿ ಸೊಪ್ಪನ್ನು ಹಾಕೋದು. ಹಿಟ್ಟು ಸೊಪ್ಪು, ಹಿಟ್ಟು ಸೊಪ್ಪು ಅದೇ ರೀತಿಯಲ್ಲಿ ಮಿಕ್ಸ್ ಮಾಡೋದು. ಅದು ಒಂದು ಅಂದಾಜು ಚೆನ್ನಾಗಿ ಒಂದು ಮಿಕ್ಸ್ ಆಗಬೇಕು. ನೋಡಿ, ಇದು ಚೆನ್ನಾಗಿ ಈಗ ಒಂದು ಮಿಕ್ಸ್ ರೆಡಿ ಆಗ್ತಾ ಇದೆ. ನೋಡಿ, ಕ್ಲೀನಾಗಿ ಕಾಣ್ತಾ ಇದೆ. ಅದನ್ನೀಗ ನಾವು ಬಾಳೆ ಎಲೆಯಲ್ಲಿ ಹಾಕಿ ಹೀಗೆ ಮಡಚಿ ಇಡ್ತಾ ಹೋಗೋದು. ಸಣ್ಣ ಸಣ್ಣ ಎಲೆಗಳು ಕೂಡ ಸಾಕಾಗ್ತದೆ, ದೊಡ್ಡ ಎಲೆಗಳು ಬೇಕಾಗಿಲ್ಲ. ಬರೇ ಸಣ್ಣ ಎಲೆಗಳಲ್ಲಿ ಇಟ್ಟು ನಾವು ಮಡಚಿ ಇಡ್ತಾ ಇರೋದು. ನೋಡಿ, ಈ ರೀತಿಯಲ್ಲಿ ಮಡಚಿದ್ರೆ ಆಯಿತು. ನಾಲ್ಕು ಬದಿಯಿಂದ ಮಡಚಿ ಅದನ್ನು ಇಡೋದು. ನಾವು ನೋಡಿ ಇಲ್ಲಿ ರೆಡಿ ಮಾಡಿ ಈ ರೀತಿಯಲ್ಲಿ ಇಟ್ಟಿದ್ದೇವೆ. ಇದನ್ನು ಇಡ್ಲಿ ಮಡಕೆಯಲ್ಲಿ ಇಟ್ಟು ಮೂವತ್ತು ನಿಮಿಷ ಚೆನ್ನಾಗಿ ಈ ರೀತಿ ಬೇಯಿಸಬೇಕು. ಚೆನ್ನಾಗಿ ಈಗ ಬೆಂದಿದೆ. ಸ್ವಲ್ಪ ತಣ್ಣದಾಗ ನಾವು ಇದನ್ನು ಕಟ್ ಮಾಡ್ತಾ ಇದ್ದೀವಿ. ಈ ರೀತಿಯಲ್ಲಿ ಸಣ್ಣ ಸಣ್ಣಕ್ಕಾಗಿ ಕಟ್ ಮಾಡ್ತಾ ಇದ್ದೀವಿ. ನೋಡಿ, ಇದೆಲ್ಲ ಸಣ್ಣ ಸಣ್ಣ ಹೋಲ್ಗಳಾಗಿ ಕಟ್ ಮಾಡಿದ್ದು ನಾವು. ಅಂದಾಜು ಪ್ರಮಾಣ ನೋಡಿಕೊಂಡು ನಮಗೆ ಬೇಕಷ್ಟು ಇದನ್ನು ಉಪಯೋಗಿಸ್ಲಿಕ್ಕೆ ಆಗ್ತದೆ. ನಾವು ಪತ್ರೊಡೆ ಮಸಾಲೆ ಹಾಕಿ ಮಾಡ್ತಾ ಇರೋದು. ಹಾಗೆ ಮಸಾಲೆ ಪದಾರ್ಥಗಳು ನಾವು ಸ್ವಲ್ಪ ಹುರಿತಾ ಇದ್ದೇವೆ. ನೋಡಿ, ಈ ರೀತಿಯಲ್ಲಿ ಮೆಣಸು, ಸ್ವಲ್ಪ ಉದ್ದಿನ ಬೇಳೆಯನ್ನು ಹಾಕ್ಕೊಳ್ತೀನಿ. ಇದನ್ನು ಸ್ವಲ್ಪ ಜಾಸ್ತಿ ಹುರಿಬೇಕಾಗಿರುತ್ತೆ, ಅದಕ್ಕಾಗಿ ಮೊದಲಿಗೆ ಹಾಕಿದ್ದೀನಿ. ನಂತರ ಕೊತ್ತಂಬರಿಯನ್ನು ಹಾಕ್ಕೊಂಡಿದ್ದೀನಿ. ನೋಡಿ, ಈ ರೀತಿಯಲ್ಲಿ ನಾನು ಮಸಾಲವನ್ನು ರೆಡಿ ಮಾಡ್ತಾ ಇದ್ದೀನಿ. ಹಾಗೆ ಅದಕ್ಕೆ ಸ್ವಲ್ಪ ಜೀರಿಗೆ ಕೂಡ ಹಾಕ್ಕೊಳ್ತಿದ್ದೀನಿ. ತೆಂಗಿನ ತುರಿ ಕೂಡ ರೆಡಿ ಮಾಡಿ ಇಟ್ಕೊಳ್ತೀನಿ. ಸ್ವಲ್ಪ ಮಿಕ್ಸಿ ಜಾರಲ್ಲಿ ಹಾಕಿ ನಾನು ಚೆನ್ನಾಗಿ ಗ್ರೈಂಡ್ ಮಾಡ್ತೇನೆ. ಅದಕ್ಕೆ ಸ್ವಲ್ಪ ನೀರುಳ್ಳಿ ಪೀಸ್ಗಳನ್ನು ಈ ರೀತಿಯಲ್ಲಿ ಗ್ರೈಂಡ್ ಮಾಡುವಾಗ ಹಾಕ್ಕೊಳ್ತೀನಿ. ಸ್ವಲ್ಪ ಹುಳಿ ಕೂಡ ಹಾಕ್ಕೊಳ್ತೀನಿ. ಇದು ತುರಿಕೆ ಕಡಿಮೆ ಮಾಡಲಿಕ್ಕೆ ಸಹಕಾರಿಯಾಗಿರುತ್ತೆ. ಇದು ಗ್ರೈಂಡ್ ಮಾಡಿ ಈಗ ರೆಡಿಯಾಗಿದೆ ನೋಡಿ. ಹಾಗೆ ಒಂದು ಒಗ್ಗರಣೆ ಕೂಡ ರೆಡಿ ಮಾಡ್ತಾ ಇದ್ದೀನಿ. ಈ ರೀತಿ ಒಂದು ಬಾಣಲೆಯಲ್ಲಿ ಸಾಸಿವೆ ಮತ್ತು ನೀರುಳ್ಳಿಯದ್ದು ಒಂದು ಒಗ್ಗರಣೆ ಹಾಕೋದು. ಹಾಗೆ ಒಂದು ಬನಲೆಯಲ್ಲಿ ಈ ಮಿಕ್ಸಿಯಲ್ಲಿ ಇರುವಂತಹ ಮಸಾಲವನ್ನೆಲ್ಲ ಎರೆದು ಸ್ವಲ್ಪ ನೀರು ಕೂಡ ಹಾಕಿ ಕುದಿಸ್ತಾ ಇದ್ದೀನಿ. ನೋಡಿ, ಈಗ ರೆಡಿ ಆಯಿತು. ಸ್ವಲ್ಪ ಉಪ್ಪು ಕೂಡ ಹಾಕ್ತಾ ಇದ್ದೀನಿ ನಾನೀಗ. ಉಪ್ಪನ್ನು ಅಂದಾಜು ಪ್ರಮಾಣ ಅಥವಾ ಒಮ್ಮೆ ಟೇಸ್ಟ್ ನೋಡಿಕೊಂಡು ಸ್ವಲ್ಪ ಜಾಸ್ತಿ ಬೇಕಾದ ಹಾಗೆ ಹಾಕ್ಕೊಳ್ಬೋದು. ಹಾಗೆ ಈಗ ಮಸಾಲೆ ಎಲ್ಲ ರೆಡಿ ಆಯಿತು, ಹಾಗೆ ಒಗ್ಗರಣೆ ಹಾಕಿ ಆಯಿತು. ಅದರೊಂದಿಗೆ ಈಗ ಈ ಪತ್ರೊಡೆಯ ಹೋಲ್ಗಳನ್ನು ಅದಕ್ಕೆ ಹಾಕ್ತಾ ಇದ್ದೀನಿ. ನೋಡಿ, ತುಂಡೆಲ್ಲ ಚೆನ್ನಾಗಿ ಇನ್ನು ಬೇಯಲಿಕ್ಕೆ ಪ್ರಾರಂಭ ಆಗತ್ತೆ. ಮತ್ತೆ ಹಾಗೆ ಈ ಮಸಾಲೆ ಎಲ್ಲ ಆ ತುಂಡುಗಳಿಗೆಲ್ಲ ಎಳಿಲಿಕ್ಕೆ ಪ್ರಾರಂಭ ಆಗಿರತ್ತೆ. ಒಂದು ಹದಿನೈದು ನಿಮಿಷ ಚೆನ್ನಾಗಿ ಕುದಿಬೇಕು. ಚೆನ್ನಾಗಿ ಕುದ್ದಾಗ ಇದು ಪತ್ರೊಡೆ ರೆಡಿ ಆಗತ್ತೆ. ನೋಡಿ, ಪತ್ರೊಡೆ ರೆಡಿ ಆಯ್ತು. ನೋಡಿ ಪತ್ರೊಡೆ. ಈಗ ಪತ್ರೊಡೆ ನಾವು ತಿನ್ನುದು, ಮನೆಯಲ್ಲಿ ಎಲ್ಲರೂ ಸಹ ತಿನ್ನುದು. ನಾನೀಗ ಪತ್ರೊಡೆ ತಿಂತೇನೆ ಈಗ. ನೋಡಿ, ಈ ರೀತಿಯಲ್ಲಿ ಇದನ್ನು ಹಿಚ್ಕಿ ತಿನ್ಬೇಕಾಯ್ತಾ. ಹಾಗೆ ತುಂಡನ್ನು ಸ್ಪೂನಲ್ಲಿ ತಿಂದ್ರೆ ಟೇಸ್ಟ್ ಸಿಗುದಿಲ್ಲ. ಹೀಗೆಲ್ಲ ಮಾಡಿ ತಿನ್ಬೇಕು, ಆಗ ಟೇಸ್ಟ್ ತುಂಬಾ ಚೆನ್ನಾಗಿ ಬರ್ತದೆ. ತುಂಬಾ ಚೆನ್ನಾಗಿದೆ. ಮೊಸರು ಕೂಡ ಹಾಕೋಬಹುದು. ಮೊಸರು ಹಾಕಿದ್ರೆ ಒಂದು ಸ್ಪೆಷಲ್ ಟೇಸ್ಟ್ ಕೂಡ ಬರುತ್ತೆ. ನೀವು ಮನೆಯಲ್ಲಿ ಇದೊಂದು ನಮ್ಮ ರೆಸಿಪಿಯನ್ನು ಟ್ರೈ ಮಾಡಿ, ನಿಮಗೆ ಇಷ್ಟ ಆಗುತ್ತೆ ಅಂತ ಹೇಳಿ ನಾನು ಭಾವಿಸಿದ್ದೀನಿ. ನಮ್ಮ ಯೂಟ್ಯೂಬ್ ಚಾನಲ್ ಇನ್ನೂ ನೀವು ಸಬ್ಸ್ಕ್ರೈಬ್ ಮಾಡದೇ ಇದ್ದಲ್ಲಿ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕಾನ್ ಅಲ್ಲಿರುವಂಥದ್ದು ಒತ್ಬಿಡಿ, ನಿಮಗೆ ನೋಟಿಫಿಕೇಶನ್ಸ್ ಬರ್ತಾ ಇರತ್ತೆ. ಧನ್ಯವಾದಗಳು. ನೋಡಿ, ನಮ್ಮ ಕಾಲು ದಾರಿ ಎಲ್ಲ ಹೇಗುಂಟು ನೋಡಿ. ನೋಡಿ, ಇದೆಲ್ಲ ಸಣ್ಣ ಕಣಿಗಳು ನಮ್ಮ ಮನೆ ಹತ್ರ ಇರುವಂತದ್ದು. ಎಷ್ಟು ಚೆನ್ನಾಗಿ ನೀರು ಹೋಗ್ತಾ ಇದೆ ನೋಡಿ. ಹಾ, ಮಳೆಗಾಲ ಅಂದ್ರೆ ಈ ತೋಡಿನ ಸೈಡು ಕಣಿಗಳು ಇದನ್ನೆಲ್ಲ ನೋಡುದು ತುಂಬಾ ಚೆನ್ನಾಗಿರತ್ತೆ.